ಎಂಇಐ ಬಡಾವಣೆ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ 76ನೇ ಗಣರಾಜ್ಯೋತ್ಸವ ಆಚರಣೆ. ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಾಗಲಗುಂಟೆ ವಾರ್ಡಿನ ಎಂಇಐ ಬಡಾವಣೆಯ ಆಟದ ಮೈದಾನದ ಧ್ವಜಸ್ತಂಭದ ಹತ್ತಿರ ಎಂಇಐ ಬಡಾವಣೆ ನಾಗರಿಕರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಅಧ್ಯಕ್ಷರಾದ ಬಿ ಲಕ್ಷ್ಮಣಗೌಡರ ನೇತೃತ್ವದಲ್ಲಿ 76ನೇ ಗಣರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಇದೇ ವೇಳೆಯಲ್ಲಿ ಬಿ ಲಕ್ಷ್ಮಣಗೌಡರು ತ್ರಿವರ್ಣ ಧ್ವಜಾರೋಹಣ ನೆರವೇರಿಸಿದರು. ನಂತರ ನೆರೆದಿದ್ದವರು ರಾಷ್ಟ್ರಗೀತೆ ಹಾಡುವ ಮೂಲಕ ರಾಷ್ಟ್ರಧ್ವಜಕ್ಕೆ ಗೌರವ ಸಲ್ಲಿಸಿದರು. ನಂತರ ಸಿಹಿ ಹಂಚುವ ಮೂಲಕ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಗೌರವ ಅಧ್ಯಕ್ಷರಾದ ಬಿ ನಾಗರಾಜರವರು ಸೇರಿದಂತೆ ಅರವಿಂದ್ ಹೂಲಿ, ಭರತ್ ರಾವ್, ನಾಗೇಶ್ ಆಳ್ವ, ಆಂಜನಪ್ಪ ಬೆಳಗೆರೆ, ಕಣ್ಣನ್ ನಾಯ್ಡು, ಡಿಕೆ ನಾಗರಾಜು, ಸತೀಶ್ ಚಂದ್ರ, ರವಿಕಿರಣ್, ನರಸಿಂಹರಾಜು, ನವೀನ್, ಮುನಿವೆಂಕಟಪ್ಪ ಹಾಗೂ ಹಲವಾರು ಪದಾಧಿಕಾರಿಗಳು ಹಾಗೂ ಸ್ಥಳೀಯರು ಉಪಸ್ಥಿತರಿದ್ದರು.
ಅಣ್ಣಾರು ಹೇಳ್ದಂಗೆ 76ನೇ ವರ್ಷದ ಶುಭಾಶಯಗಳು ಹೇಳ್ತೀನಿ. ನಾಡಿನ ಜನತೆಗೆ ಶುಭಾಶಯಗಳು. ನಮಗೆ ಇವತ್ತು ಸಂವಿಧಾನ ಜಾರಿಯಾದ ದಿನ, 76ನೇ ವರ್ಷದ ಗಣರಾಜ್ಯೋತ್ಸವ. ನಾವು ಇವತ್ತು ಸ್ವತಂತ್ರ ಬಾಳೋದಕ್ಕೆ, ಬದುಕೋದಕ್ಕೆ ಒಂದು ಸಂವಿಧಾನ ಅವತ್ತು ನಮಗೆ ಜಾರಿಯಾಗಿದ್ದರಿಂದ ನಾವೆಲ್ಲ ಒಂದು ಒಳ್ಳೆ ರೀತಿಯಲ್ಲಿ ಯಾವ ಜನ, ಯಾವುದೇ ಒಂದು ಜಾತಿ ಜನಾಂಗ ಅಂತ ನಾವು ಯಾರನ್ನು ಭೇದ ಭಾವ ಇಲ್ಲದೆ ಮಾಡುವಂಥ ಒಂದು ಗಣರಾಜ್ಯೋತ್ಸವ.